Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ.ಆರ್.ಕೃಷ್ಣಶಾಸ್ತ್ರಿಯವರ ಕಥಾಮೃತ 7 ರತ್ನಪ್ರಭಾಲಂಬಕ. ಹಿಂದಿನ ಕಥೆ. ಕಾಂಚನ ಶೃಂಗನಗರದ ರಾಜ ಹೇಮಪ್ರಭನು ತಪಸ್ಸು ಮಾಡಿ ಈಶ್ವರನ ಕೃಪೆಯಿಂದ ಪಡೆದ ರತ್ನಪ್ರಭೆ ಕೌಶಾಂಬಿಗೆ ಬಂದು ನರವಾಹನ ದತ್ತನನ್ನು ಮದುವೆಯಾದಳು. ಅಂತಃಪುರಕ್ಕೆ ಮಂತ್ರಿಗಳು ಬಂದಾಗ ನಿರ್ಬಂಧಿಸಲು ಹೆಂಗಸರಿಗೆ ಅವರ ಸತ್ವವೇ ರಕ್ಷಣೆ, ಇಂತಹ ನಿರ್ಬಂಧ ಬೇಕೇ ಎಂದಾಗ ಗೋಮುಖನು ಹೆಂಗಸರು ಸ್ವಭಾವತಃ ಚಪಲೆಯರು, ನಂಬತಕ್ಕದ್ದಲ್ಲ ಎಂದು ನಿಶ್ಚಯದತ್ತನ ಕಥೆ ಹೇಳಿದನು. ಇನ್ನೊಬ್ಬ ಮಂತ್ರಿಯಾದ ಮರುಭೂತಿಯು ಎಲ್ಲ ಹೆಂಗಸರೂ ಹಾಗಿರುತ್ತಾರೆ ಎಂದು ಹೇಳುವುದಕ್ಕಾಗದು, ವೇಶ್ಯೆಯರಲ್ಲಿಯೂ ಸ್ಥೈರ್ಯವುಳ್ಳವರಿರುತ್ತಾರೆ ಎಂದು ಮದನಮಾಲೆಯ ಕಥೆಯನ್ನು ಹೇಳಿದನು. ಹರಿಶಿಖನು ಒಳ್ಳೆಯ ಹೆಂಗಸರು ಗಂಡನನ್ನು ಬಿಟ್ಟು ಅನ್ಯರನ್ನು ಯೋಚಿಸುವುದಿಲ್ಲ ಎಂಬುದು ಸತ್ಯ ಎಂದು ಗುಣವರೆ ರೂಪಶಿಖೆಯರ ಕಥೆಯನ್ನು ಹೇಳಿದನು. ತರಂಗ 6. ಮರುದಿನ ಬೆಳಗ್ಗೆ ಗೋಮುಖ ಮೊದಲಾದವರು ರತ್ನಪ್ರಭೆಯ ಮನೆಯಲ್ಲಿದ್ದ ನರವಾಹನ ದತ್ತನನ್ನು ನೋಡುವುದಕ್ಕೆ ಬಂದರು. ಮರುಭೂತಿ ಬಂದದ್ದು ಸ್ವಲ್ಪ ತಡವಾಯಿತು. ಅವನಿಗೆ ಕುಡಿತದ ಮದ ಇನ್ನೂ ಇಳಿದಿರಲಿಲ್ಲ. ಆದ್ದರಿಂದ ತೂರಾಡುತ್ತಿದ್ದನು. ಮುಡಿದ ಹೂವು, ಬಳಿದುಕೊಂಡ ಗಂಧ ಇನ್ನೂ ಹಾಗೇ ಇದ್ದವು. ಅವನ ಮಾತನ್ನು ಕೇಳಿದರೆ ನಗು ಬರುತ್ತಿತ್ತು. ಗೋಮುಖನು ಅವನನ್ನು ನೋಡಿ, ಯೌಗಂಧರಾಯಣನ ಮಗನಾಗಿ ಇಷ್ಟು ತಿಳಿಯಬೇಡವೇ? ಬೆಳಗಿನ ಹೊತ್ತು ಕುಡಿದು ಮತ್ತನಾಗಿ ಪ್ರಭುವಿನ ಹತ್ತಿರಕ್ಕೆ ಬರುತ್ತಿದ್ದೀಯಲ್ಲ ಎಂದನು. ಮರುಭೂತಿಯು ಆ ಮಾತನ್ನು ಕೇಳಿ ಕುಪಿತನಾಗಿ, ಈ ಮಾತನ್ನು ನನ್ನ ಪ್ರಭುವು ಹೇಳಬೇಕು, ಇಲ್ಲದಿದ್ದರೆ ಹಿರಿಯರು ಹೇಳಬೇಕು. ನನ್ನನ್ನು ದಂಡಿಸುವುದಕ್ಕೆ ಇತ್ಯಕ ಪುತ್ರನಾದ ನೀನು ಯಾರೋ ಎಂದನು. ಗೋಮುಖನು ನಗುತ್ತಾ, ಪ್ರಭುಗಳು ಅವಿನೀತನನ್ನು ತಾವೇ ಬೈಯುವುದಿಲ್ಲ, ಅವರ ಹತ್ತಿರ ಇದ್ದವರು ಆ ಕೆಲಸ ಮಾಡುತ್ತಾರೆ. ನಾನು ಇತ್ಯಕ ಪುತ್ರನೇ ನಿಜ, ನೀನು ಮಂತ್ರಿ ವೃಷಭ, ಅದನ್ನು ನಿನ್ನ ಜಡತೆಯೇ ಹೇಳುತ್ತದೆ. ತಲೆಯ ಮೇಲೆ ಎರಡು ಕೊಂಬಿಲ್ಲ ಅಷ್ಟೇಯೇ ಎಂದನು. ಮರುಭೂತಿಯು ಗೋಮುಖನಿಗೇ ವೃಷಭತ್ವವು ಹೆಚ್ಚು ಹೊಂದುತ್ತದೆ, ಆದರೂ ನೀನು ಪಳಗಿಲ್ಲದಿರುವುದು ನಿನ್ನ ಬೆರಕೆ ಜಾತಿಯಿಂದ ಎಂದನು. ಎಲ್ಲರೂ ನಕ್ಕರು. ಗೋಮುಖನು, ಈ ಮರುಭೂತಿಯು ಒಂದು ರತ್ನ, ಕೊರೆಯಲಾಗದ ವಜ್ರ. ಅವನಲ್ಲಿ ಯಾವ ಗುಣ ಹೇಗೆ ಪ್ರವೇಶಿಸಬೇಕು? ಕಷ್ಟವಿಲ್ಲದೆ ಕೊರೆಯಬಹುದಾದ ಪುರುಷರತ್ನವೇ ಬೇರೆ ಎಂದು ಈ ಕಥೆಯನ್ನು ಹೇಳಿದನು. ತಪೋದತ್ತನ ಕಥೆ.
ಪ್ರತಿಷ್ಠಾನದಲ್ಲಿ ತಪೋದತ್ತನೆಂಬ ಬ್ರಾಹ್ಮಣನಿದ್ದನು. ತಂದೆ ಎಷ್ಟು ಕಷ್ಟಪಟ್ಟರೂ ಅವನು ಬಾಲ್ಯದಲ್ಲಿ ವಿದ್ಯೆ ಕಲಿಯಲಿಲ್ಲ. ವಯಸ್ಸಿಗೆ ಬಂದ ಮೇಲೆ ಎಲ್ಲರ ತಿರಸ್ಕಾರಕ್ಕೂ ಪಾತ್ರನಾಗಿ ಪಶ್ಚಾತ್ತಾಪಪಟ್ಟು ವಿದ್ಯಾ ಸಂಪಾದನೆಗೆಂದು ಗಂಗಾ ತೀರಕ್ಕೆ ಹೋದನು. ಅಲ್ಲಿ ಉಗ್ರ ತಪಸ್ಸನ್ನು ಕೈಗೊಂಡಿದ್ದ ಅವನನ್ನು ನೋಡಿ ಇಂದ್ರನು ಬ್ರಾಹ್ಮಣ ವೇಷದಲ್ಲಿ ಬಂದು ಅವನ ಎದುರಿನಲ್ಲಿ ನಿಂತು ಗಂಗೆಯ ತೀರದಿಂದ ಮರಳನ್ನು ಎತ್ತಿ ಎತ್ತಿ ನೀರಿನಲ್ಲಿ ಹಾಕುತ್ತಿದ್ದನು. ತಪೋದತ್ತನು ಅದನ್ನು ನೋಡಿ ಮೌನವನ್ನು ಬಿಟ್ಟು ಕುತೂಹಲದಿಂದ, ಅಯ್ಯಾ ಬ್ರಾಹ್ಮಣ, ಇದೇನು ನೀನು ಮಾಡುತ್ತಿರುವುದು ಎಂದು ಕೇಳಿದನು. ಅವನು, ಗಂಗೆಗೆ ಸೇತುವೆ ಕಟ್ಟುತ್ತೇನೆ, ಪ್ರಾಣಿಗಳು ಹಾಯುವುದಕ್ಕೆ ಅನುಕೂಲವಾಗುತ್ತದೆ ಎಂದನು. ತಪೋದತ್ತನು, ಅಯ್ಯೋ ಮೂರ್ಖ, ಗಂಗಾ ಪ್ರವಾಹದಲ್ಲಿ ಮರಳು ಹಾಕಿದರೆ ಕೊಚ್ಚಿ ಹೋಗುವುದಿಲ್ಲವೇ ಎಂದು ಕೇಳಿದನು. ಬ್ರಾಹ್ಮಣನು, ಹಾಗಿದ್ದರೆ ಓದದೆ ವ್ರತೋಪವಾಸಗಳಿಂದ ವಿದ್ಯೆ ಕಲಿಯುವುದು ಸಾಧ್ಯವೇ? ಅದು ಆಕಾಶದಲ್ಲಿ ಚಿತ್ರ ಬರದಂತೆಯೇ. ಒಂದಕ್ಷರ ಓದದೆ ಬರೆಯದೆ ನೀನು ವಿದ್ಯಾವಂತನಾಗಬಹುದಾದರೆ ಯಾವನೂ ಅಧ್ಯಯನವೇ ಮಾಡದೆ ಹೋದಾನು ಎಂದನು. ತಪೋದತ್ತನು ಅದನ್ನು ಮನಸ್ಸಿಗೆ ತಂದುಕೊಂಡು ತಪಸ್ಸನ್ನು ಬಿಟ್ಟು ಮನೆಗೆ ಹೋದನು. ಹೀಗೆ ವಿವೇಕಿಗೆ ತಿಳುವಳಿಕೆ ಕೊಡುವುದು ಸುಲಭ, ಮರುಭೂತಿಯು ಅವಿವೇಕಿ, ಆದ್ದರಿಂದ ಅವನಿಗೆ ತಿಳುವಳಿಕೆ ಕೊಡುವುದು ಸಾಧ್ಯವಿಲ್ಲ, ಹೇಳಿದರೆ ಕೋಪಿಸಿಕೊಳ್ಳುತ್ತಾನೆ ಎಂದನು. ಹರಿಶಿಕನು, ದೇವಾ, ಪ್ರಜ್ಞಾಶಾಲಿಗಳಿಗೆ ತಿಳಿಸುವುದು ಸುಲಭ ಎಂದು ಈ ಕಥೆಯನ್ನು ಹೇಳಿದನು. ವಿರೂಪಶರ್ಮನ ಕಥೆ. ಹಿಂದೆ ವಾರಾಣಸಿಯಲ್ಲಿ ವಿರೂಪಶರ್ಮನೆಂಬ ವಿಕಾರನೂ ಬಡವನೂ ಆದ ಬ್ರಾಹ್ಮಣನಿದ್ದನು. ಅವನು ಸುರೂಪಿಗಾಗಿಯೂ ಸಂಪತ್ತಿಗಾಗಿಯೂ ತಪೋವನದಲ್ಲಿ ನಿಂತು ತಪಸ್ಸು ಮಾಡಿದನು. ಇಂದ್ರನು ಒಂದು ರೋಗದ ನರಿಯಾಗಿ ಅವನ ಮುಂದೆ ಬಂದು ನಿಂತನು. ಅದಕ್ಕೆ ಜುಮ್ಮೆಂದು ನೊಣ ಮುತ್ತುತ್ತಿತ್ತು. ವಿರೂಪಶರ್ಮನು ಅದನ್ನು ನೋಡಿ, ಪೂರ್ವಕರ್ಮಗಳಿಂದ ಸಂಸಾರದಲ್ಲಿ ಇಂಥ ಪ್ರಾಣಿಗಳೂ ಹುಟ್ಟುತ್ತವೆ, ಇದರ ಮುಂದೆ ನನ್ನ ಕಷ್ಟವೇನು ದೊಡ್ಡದು, ಬ್ರಹ್ಮನು ನನ್ನನ್ನು ಇದರಂತೆ ಮಾಡಲಿಲ್ಲವಲ್ಲ ಎಂದುಕೊಂಡು ತಪಸ್ಸನ್ನು ಬಿಟ್ಟು ಮನೆಗೆ ಹೋದನು ಎಂದನು. ಮರುಭೂತಿಗೆ ಇನ್ನೂ ಕೋಪ ಬಂತು. ಅವನು, ನಿಮ್ಮಂಥವರಿಗೆ ಮಾತಿನ ಬಲವೇ ಬಲ, ಬಾಹುಶಾಲಿಗಳು ನಿಮ್ಮಂಥ ಕೈಲಾಗದ ಹರಟೆ ಮಲ್ಲರೊಡನೆ ಜಗಳವಾಡುವುದು ಅವಮಾನಕರ ಎಂದನು. ಮೇಲೆ ಬಿದ್ದು ಹೊಡೆದಾಡಬೇಕೆಂದಿದ್ದ ಅವನನ್ನು ನರವಾಹನದತ್ತನು ಸಮಾಧಾನ ಮಾಡಿದನು. ಎಲ್ಲರೂ ಅವರವರ ಮನೆಗೆ ಹೋದರು.
ಮರುದಿನ ಎಲ್ಲರೂ ಬಂದಾಗ ಮರುಭೂತಿಗೆ ತುಂಬ ನಾಚಿಕೆಯಾಗಿತ್ತು. ಅವನು ಬಗ್ಗಿಸಿದ ಕತ್ತು ಎತ್ತಲಿಲ್ಲ. ಅವರನ್ನು ನೋಡಿ ರತ್ನಪ್ರಭೆಯು, ಆರ್ಯಪುತ್ರ, ಇಂಥ ಬಾಲ್ಯ ಸ್ನೇಹಿತರಾದ ಸಚಿವರನ್ನು ಪಡೆದಿರುವ ನೀನು ಪುಣ್ಯವಂತ. ಇಂಥ ಸ್ನೇಹಪರನಾದ ಪ್ರಭುವನ್ನು ಪಡೆದಿರುವ ಅವರೂ ಪುಣ್ಯವಂತರು. ಇದು ಪೂರ್ವಕರ್ಮದ ಋಣಾನುಬಂಧವೇ ಸರಿ ಎಂದಳು. ತಪಂತಕನು ಆ ಮಾತನ್ನು ಕೇಳಿ, ಪೂರ್ವಕರ್ಮವಶದಿಂದಲೇ ಇವನು ನಮ್ಮ ಪ್ರಭುವಾಗಿದ್ದಾನೆ ಎಂಬ ಮಾತು ಸತ್ಯ ಎಂದು ಈ ಕಥೆಯನ್ನು ಹೇಳಿದನು. ಅಜರ ರಾಜನ ಕಥೆ. ವಿಲಾಸಪುರವೆಂಬ ಊರಿನಲ್ಲಿ ವಿನಯಶೀಲನೆಂಬ ರಾಜನಿದ್ದನು. ಅವನಿಗೆ ಕಮಲಪ್ರಭೆ ಎಂಬ ಹೆಂಡತಿಯಿದ್ದಳು. ಅವನಿಗೆ ಮುಪ್ಪಿನ ಚಿಹ್ನೆಗಳು ಕಾಣಲು ಅವನು, ಈ ನರೆತು ಬಾಡಿದ ಮುಖವನ್ನು ಮಹಾರಾಣಿಗೆ ಹೇಗೆ ತೋರಿಸಲಿ ಎಂದು ದುಃಖಗೊಂಡು ತರುಣಚಂದ್ರನೆಂಬ ವೈದ್ಯನನ್ನು ಕರೆಸಿ ಮುಪ್ಪನ್ನು ತಡೆಯುವುದಕ್ಕೆ ಏನಾದರೂ ಉಪಾಯವುಂಟೇ ಎಂದು ವಿಚಾರ ಮಾಡಿದನು. ಅವನು, ಇದೆ, 8 ತಿಂಗಳ ಕಾಲ ನೀನೊಬ್ಬನೇ ನೆಲಮಾಳಿಗೆಯಲ್ಲಿ ಇದ್ದುಕೊಂಡು ಔಷಧ ಸೇವನೆ ಮಾಡಿದರೆ ಈ ಮುಪ್ಪನ್ನು ನಿವಾರಿಸಬಹುದು ಎಂದನು. ಮಂತ್ರಿಗಳು, ಇದೆಲ್ಲ ಧೂರ್ತರು ಕಟ್ಟುವ ಆಟ, ಹೋದ ವಯಸ್ಸು ಎಲ್ಲಾದರೂ ಹಿಂದಿರುಗಿ ಬರುವುದುಂಟೇ ಎಂದು ಮುಂತಾಗಿ ಹೇಳಿದರೂ ಅದು ಅವನ ಮನಸ್ಸಿಗೇ ಅಂಟಲಿಲ್ಲ. ವೈದ್ಯನು ಔಷಧ ಮೊದಲಾದವುಗಳನ್ನು ಮಾಡಿಕೊಡುವುದಕ್ಕೆಂದು ಒಬ್ಬ ಆಳನ್ನಿಟ್ಟುಕೊಂಡು ಅವನೊಡನೆಯೂ ರಾಜನೊಡನೆಯೂ ನೆಲಮಾಳಿಗೆಯನ್ನು ಸೇರಿಕೊಂಡು 6 ತಿಂಗಳವರೆಗೆ ಏನೇನೋ ಔಷಧಗಳನ್ನು ಕೊಟ್ಟನು. ಮುಪ್ಪು ಇನ್ನೂ ಹೆಚ್ಚಾಯಿತು. ಆಗ ಅವನಂತೆ ಇದ್ದ ಒಬ್ಬ ಯುವಕನನ್ನು ಕಂಡು ಮಾತನಾಡಿ ಸುರಂಗದ ಮೂಲಕ ಅವನನ್ನು ನೆಲಮಾಳಿಗೆಗೆ ತಂದನು. ರಾಜನನ್ನು ಮಲಗಿದ್ದಾಗ ಕೊಂದು ಹಾಳು ಬಾವಿಗೆ ಹಾಕಿ ಸುರಂಗವನ್ನು ಮುಚ್ಚಿ ಪ್ರಜೆಗಳನ್ನು, ಈ 6 ತಿಂಗಳಲ್ಲಿ ನಿಮ್ಮ ರಾಜನನ್ನು ಯುವಕನನ್ನಾಗಿ ಮಾಡಿದ್ದೇನೆ, ಇನ್ನೆರಡು ತಿಂಗಳಲ್ಲಿ ಅವನ ರೂಪ ಪೂರ್ತಿ ಬದಲಾಗಿ ಹೋಗುತ್ತದೆ, ಆದ್ದರಿಂದ ದೂರದಿಂದಲೇ ಸ್ವಲ್ಪ ಸ್ವಲ್ಪ ಬಗ್ಗಿ ನೋಡಿಕೊಂಡು ಹೋಗಿ ಎಂದು ಕರೆದನು. ಹಾಗೆ ಬಂದ ಬಂದವರ ಹೆಸರು ಉದ್ಯೋಗಗಳನ್ನೆಲ್ಲ ಯುವಕನಿಗೆ ತಿಳಿಸುತ್ತಿದ್ದನು. ಅಂತಃಪುರದವರ ಪರಿಚಯವೂ ಆಯಿತು. ಅವಧಿ ಕಳೆದ ಕೂಡಲೇ ರಾಜನು ಅಜರನಾದನು ಎಂದು ಉಪಚಾರಗಳಿಂದ ಪುಷ್ಟಿಗೊಂಡಿದ್ದ ಯುವಕನನ್ನು ಹೊರಕ್ಕೆ ಬಿಟ್ಟನು. ಅವನು ಸ್ನಾನ ಮಾಡಿ ಮಂತ್ರಿಗಳೊಡನೆ ಸುಖವಾಗಿ ರಾಜ್ಯವಾಳುತ್ತಿದ್ದನು. ಅಜರನೆಂದು ಅವನಿಗೆ ಹೆಸರಾಯಿತು. ಕಮಲಪ್ರಭೆ ಮೊದಲುಗೊಂಡು ಅಂತಃಪುರವೆಲ್ಲ ಅವನದಾಯಿತು.
ಭೇಷಜಚಂದ್ರ ಪದ್ಮದರ್ಶನ ಎಂಬ ತನ್ನ ಸ್ನೇಹಿತರಿಗೆ ಆನೆ ಕುದುರೆ ಗ್ರಾಮಗಳನ್ನು ಕೊಟ್ಟು ತನಗೆ ಸರಿಸಮಾನರನ್ನಾಗಿ ಮಾಡಿಕೊಂಡನು. ಆದರೆ ವೈದ್ಯ ತರುಣಚಂದ್ರನಲ್ಲಿ ಅವನಿಗೆ ಅಷ್ಟು ವಿಶ್ವಾಸವಿರಲಿಲ್ಲ. ಅವನು ಸತ್ಯಧರ್ಮಗಳು ಇಲ್ಲದವನೆಂದು ಅವನು ಮನಗಂಡಿದ್ದನು. ಒಂದು ಸಾರಿ ಆ ವೈದ್ಯನು, ಏನಯ್ಯ, ನನ್ನನ್ನು ಗಣನೆಗೇ ತಾರದೆ ಮನಸ್ಸು ಬಂದ ಹಾಗೆ ನಡೆಸುತ್ತಿದ್ದೀಯೇ? ನಿನ್ನನ್ನು ರಾಜಪದವಿಗೆ ತಂದವನು ನಾನು ಎಂಬುದು ಮರೆತು ಹೋಯಿತೋ ಎಂದು ಕೇಳಿದನು. ರಾಜನು, ನೀನು ನಿಜವಾಗಿ ಮೂರ್ಖ. ಯಾರಿಗೆ ಯಾರು ಏನು ಮಾಡಿಯಾರು, ಏನು ಕೊಟ್ಟಾರು? ಕೊಡುವುದು ಪ್ರಾಕ್ತನ ಕರ್ಮ. ಆದ್ದರಿಂದ ಅಹಂಕಾರ ಪಡಬೇಡ. ಇದು ನನಗೆ ತಪಸ್ಸಿನಿಂದ ಬಂದದ್ದು. ಇದನ್ನು ಸದ್ಯದಲ್ಲಿಯೇ ನಿನಗೆ ಪ್ರತ್ಯಕ್ಷವಾಗಿ ತೋರಿಸಿಕೊಡುತ್ತೇನೆ ಎಂದನು. ವೈದ್ಯನು ಸುಮ್ಮನಾದನು. ಮರುದಿನ ಅಜರರಾಜನು ಅವನೊಡನೆಯೂ ಇತರರೊಡನೆಯೂ ನದಿಯ ತೀರದಲ್ಲಿ ಸುತ್ತಾಡುತ್ತಾ ಪ್ರವಾಹದಲ್ಲಿ 5 ಹೊಂದಾವರೆಗಳು ಕೊಚ್ಚಿಕೊಂಡು ಬಂದದ್ದನ್ನು ನೋಡಿದನು. ಅವುಗಳನ್ನು ಭೃತ್ಯರಿಂದ ತರಿಸಿ ವೈದ್ಯನಿಗೆ ತೋರಿಸಿ, ನದೀ ತೀರದಲ್ಲೇ ಮೇಲಕ್ಕೆ ಹೋಗಿ ಈ ತಾವರೆಗಳು ಎಲ್ಲಿಂದ ಬರುತ್ತವೆ ತಿಳಿದು ಬಾ, ನನಗೆ ಇದು ತುಂಬ ಕುತೂಹಲ ಉಂಟು ಮಾಡಿದೆ ಎಂದು ಅವನನ್ನು ಕಳುಹಿಸಿದನು. ಅವನು ಹಾಗೆಯೇ ಹೋಗಿ ಮೇಲೆ ನದಿಯ ತೀರದಲ್ಲಿ ಒಂದು ಶಿವಾಲಯವನ್ನು ಕಂಡನು. ಅದರ ಪಕ್ಕದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಮರದಿಂದ ಒಂದು ಅಸ್ಥಿಪಂಜರ ತೂಗಾಡುತ್ತಿತ್ತು. ಆಯಾಸವಾಗಿದ್ದದ್ದರಿಂದ ಅಲ್ಲಿ ಸ್ನಾನ ಮಾಡಿ ದೇವರನ್ನು ಪೂಜಿಸಿ ಕುಳಿತುಕೊಂಡನು. ಮಳೆ ಬಂತು. ಆ ಅಸ್ಥಿಪಂಜರದ ಮೇಲೆ ಬಿದ್ದ ಹನಿಗಳು ನದಿಗೆ ಸೇರಿದೊಡನೆ ಅವು ಹೊಂದಾವರೆಗಳಾಗುತ್ತಿದ್ದದ್ದು ಕಂಡುಬಂತು. ಅದನ್ನು ನೋಡಿ ಅವನು ಆಶ್ಚರ್ಯಗೊಂಡು, ಯಾರನ್ನು ಕೇಳಲಿ? ಈ ಕಾಡಿನಲ್ಲಿ ಯಾರೂ ಇಲ್ಲವಲ್ಲ. ಬ್ರಹ್ಮಸೃಷ್ಟಿಯನ್ನು ಯಾರು ತಿಳಿದಾರು? ಈ ಹೊಂದಾವರೆಗಳು ಹುಟ್ಟುವ ರೀತಿಯನ್ನು ತಿಳಿದಾಯಿತಲ್ಲ. ಇನ್ನು ಈ ಅಸ್ಥಿಪಂಜರವನ್ನು ಈ ತೀರ್ಥದಲ್ಲಿ ಹಾಕಿಬಿಡುತ್ತೇನೆ. ನನಗೂ ಧರ್ಮ ಬರಲಿ, ಅದರ ಬೆನ್ನ ಮೇಲೆ ಹೊಂದಾವರೆಗಳು ಹುಟ್ಟಲಿ ಎಂದುಕೊಂಡು ಮರದ ಮೇಲಿಂದ ಆ ಅಸ್ಥಿಪಂಜರವನ್ನು ತೆಗೆದು ಹೊಳೆಗೆ ಹಾಕಿದನು. ಆ ದಿನವೆಲ್ಲ ಅಲ್ಲಿಯೇ ಇದ್ದು ಮರುದಿನ ವಿಲಾಸಪುರಕ್ಕೆ ಬಂದನು. ರಾಜನು ಅವನನ್ನು ಗುಟ್ಟಾಗಿ ಕಂಡು, ಏನಯ್ಯ, ತಿಳಿಯಿತೇ ಆ ಹೊಂದಾವರೆಗಳ ಮೂಲ? ಅದು ಉತ್ತಮವಾದ ಕ್ಷೇತ್ರ. ನೀನು ಆಲದ ಮರದಲ್ಲಿ ನೋಡಿದ ಅಸ್ಥಿಪಂಜರ ನನ್ನ ಪೂರ್ವಜನ್ಮದ ದೇಹದ್ದು. ನಾನು ಅಲ್ಲಿ ತಲೆಕೆಳಕಾಗಿ ಅನ್ನಾಹಾರಗಳಿಲ್ಲದೆ ತಪಸ್ಸು ಮಾಡಿ ದೇಹ ಬಿಟ್ಟೆ. ಆ ತಪಸ್ಸಿನ ಮಹಿಮೆಯಿಂದ ಅದರ ಮೇಲೆ ಬಿದ್ದ ಹನಿಗಳು ಹೊಂದಾವರೆಗಳಾಗುತ್ತವೆ. ನೀನು ಆ ಅಸ್ಥಿಯನ್ನು ಹೊಳೆಯಲ್ಲಿ ಎಸೆದದ್ದು ಸರಿಯೇ. ನೀನು ಪೂರ್ವಜನ್ಮದಲ್ಲಿ ನನ್ನ ಸ್ನೇಹಿತನಾಗಿದ್ದೆ. ಈ ಭೇಷಜಚಂದ್ರ ಪದ್ಮದರ್ಶನರೂ ಪೂರ್ವಜನ್ಮದಲ್ಲಿ ನನಗೆ ಸ್ನೇಹಿತರಾಗಿದ್ದವರೇಯೇ. ಆ ತಪಸ್ಸಿನ ಪ್ರಭಾವದಿಂದ ನನಗೆ ಜಾತಿ ಸ್ಮರತ್ವವೂ ಈ ರಾಜ್ಯವೂ ಬಂದಿದೆ. ಇದನ್ನು ನಿನಗೆ ಪ್ರತ್ಯಕ್ಷ ಮಾಡಿಕೊಟ್ಟಿದ್ದೇನೆ. ಆದ್ದರಿಂದ ನನಗೆ ರಾಜ್ಯ ಕೊಡಿಸಿದೆ ಎಂದು ಅಹಂಕಾರ ಪಟ್ಟುಕೊಳ್ಳಬೇಡ. ಮನಸ್ಸಿಗೆ ನೆಮ್ಮದಿ ತಂದುಕೋ. ಪ್ರತಿಯೊಂದು ಪ್ರಾಣಿಯೂ ಹುಟ್ಟಿದಂದಿನಿಂದ ತನ್ನ ಪೂರ್ವಕರ್ಮ ವೃಕ್ಷದ ಫಲವನ್ನೇ ತಿನ್ನುವುದು ಎಂದನು. ವೈದ್ಯನಿಗೆ ಸಮಾಧಾನವಾಯಿತು. ರಾಜನು ಅವನಿಗೆ ಸನ್ಮಾನ ಮಾಡಿ ಪುಣ್ಯಲಬ್ಧವಾದ ಸುಖವನ್ನು ಅಂತಃಪುರದೊಡನೆಯೂ ಸ್ನೇಹಿತರೊಡನೆಯೂ ನಿಷ್ಕಂಟಕವಾಗಿ ಅನುಭವಿಸುತ್ತಿದ್ದನು. ತಪಂತಕನು ಈ ಕಥೆಯನ್ನು ಹೇಳಿ, ದೇವ, ಹೀಗೆ ಎಲ್ಲ ಪ್ರಾಣಿಗಳಿಗೂ ಯಾವಾಗಲೂ ಎಲ್ಲ ಶುಭಾಶುಭಗಳು ಉಂಟಾಗುವುದು ಅವವುಗಳ ಹಿಂದಿನ ಕರ್ಮದಿಂದಲೇಯೇ. ಆದ್ದರಿಂದ ನೀನು ನಮ್ಮ ಒಡೆಯನಾಗಿರುವುದು ನಮ್ಮ ಪೂರ್ವಾರ್ಜಿತ ಪುಣ್ಯದಿಂದಲೇ ಎಂದು ನಾನು ತಿಳಿದುಕೊಂಡಿದ್ದೇನೆ. ಇಲ್ಲದಿದ್ದರೆ ನಮ್ಮಲ್ಲಿ ನೀನು ಇಷ್ಟು ಪ್ರಸನ್ನನಾಗಿರುವುದು ಹೇಗೆ ಎಂದನು. ನರವಾಹನದತ್ತನೂ ಅವನ ಹೆಂಡತಿಯೂ ಈ ಅಪೂರ್ವವಾದ ಕಥೆಯನ್ನು ಕೇಳಿ ಸಂತೋಷಪಟ್ಟು ಸ್ನಾನ ಮಾಡಿ ತಿಂಡಿ ತೀರ್ಥಗಳನ್ನು ಮುಗಿಸಿಕೊಂಡು ಅಂದಿನ ದಿನವನ್ನು ಸುಖವಾಗಿ ಕಳೆದರು. ಮರುದಿನ ನರವಾಹನದತ್ತನು ರತ್ನಪ್ರಭೆಯ ಮನೆಯಲ್ಲಿ ತನ್ನ ಸಚಿವರೊಡನೆ ಮಾತನಾಡುತ್ತಾ ಕುಳಿತಿದ್ದಾಗ ಆ ಮನೆಯ ಅಂಗಳದಲ್ಲಿ ಇದ್ದಕ್ಕಿದ್ದ ಹಾಗೇ ಒಬ್ಬ ಗಂಡಸಿನ ಅಳುವು ಕೇಳಿಸಿತು. ಅದೇನೆಂದು ವಿಚಾರಿಸಲು ಚೇಟಿಯರು ಬಂದು, ಪ್ರಭು, ನಮ್ಮ ಕಂಚುಕಿಯಾದ ಧರ್ಮಗಿರಿಯು ಅಳುತ್ತಿದ್ದಾನೆ. ಯಾವನೋ ಬುದ್ಧಿಯಿಲ್ಲದ ಅವನ ಮಿತ್ರನೊಬ್ಬನು ಇಲ್ಲಿಗೆ ಬಂದು ತೀರ್ಥಯಾತ್ರೆ ಹೋಗಿದ್ದ ಕಂಚುಕಿಯ ಅಣ್ಣನು ದೇಶಾಂತರದಲ್ಲಿ ಮೃತಿ ಹೊಂದಿದ ಸಂಗತಿಯನ್ನು ತಿಳಿಸಿದನು. ಅದನ್ನು ಕೇಳಿ ಕಂಚುಕಿಯು ತಾನು ಅರಮನೆಯಲ್ಲಿದ್ದೇನೆ ಎಂಬುದನ್ನೂ ಮರೆತು ಶೋಕ ಪರವಶನಾಗಿ ಅಳುವುದಕ್ಕೆ ಮೊದಲು ಮಾಡಿದನು. ಅವನನ್ನು ಮನೆಗೆ ಕರೆದುಕೊಂಡು ಹೋದರು ಎಂದು ಹೇಳಿದರು. ಯುವರಾಜನಿಗೆ ಅದನ್ನು ಕೇಳಿ ದುಃಖವಾಯಿತು. ರತ್ನಪ್ರಭೆಯೂ ತುಂಬ ನೊಂದುಕೊಂಡು, ಪ್ರಿಯ ಬಂಧುಗಳು ಮೃತರಾದರೆ ಆ ದುಃಖವನ್ನು ಸಹಿಸುವುದು ಕಷ್ಟ. ಬ್ರಹ್ಮನು ಮನುಷ್ಯರನ್ನು ಏಕೆ ಅಜರಾಮರರನ್ನಾಗಿ ಮಾಡಲಿಲ್ಲವೋ ಎಂದಳು. ಅವಳ ಆ ಮಾತನ್ನು ಕೇಳಿ ಮರುಭೂತಿಯು, ದೇವಿ, ಮರ್ತ್ಯಲೋಕದಲ್ಲಿ ಇದು ಹೇಗೆ ಸಾಧ್ಯವಾದೀತು ಎಂದು ಈ ಕಥೆಯನ್ನು ಹೇಳಿದನು. ಚಿರಾಯು ನಾಗಾರ್ಜುನರ ಕಥೆ. ಚಿರಾಯುವೆಂಬ ನಗರದಲ್ಲಿ ಚಿರಾಯುವೆಂಬ ರಾಜನಿದ್ದನು. ಅವನಿಗೆ ಬೋಧಿಸತ್ವಾಂಶದಿಂದ ಜನಿಸಿದ ನಾಗಾರ್ಜುನ ಎಂಬ ಮಂತ್ರಿ ಇದ್ದನು. ಅವನು ದಯಾಳು, ದಾನಶೀಲ, ವಿಜ್ಞಾನಿ, ನಾನಾ ಗಿಡಮೂಲಿಕೆಗಳ ಸ್ವರೂಪವನ್ನು ಅರಿತಿದ್ದವನು. ಅವನು ರಸಾಯನ ಪ್ರಯೋಗದಿಂದ ತನಗೂ ರಾಜನಿಗೂ ಮುಪ್ಪು ಬರದಂತೆಯೂ ದೀರ್ಘಾಯುಸ್ಸು ಇರುವಂತೆಯೂ ಮಾಡಿಕೊಂಡಿದ್ದನು. ಒಂದು ಸಾರಿ ಅವನ ಮಕ್ಕಳಲ್ಲೆಲ್ಲ ತುಂಬ ಪ್ರೀತಿಪಾತ್ರನಾಗಿದ್ದ ಮಗನೊಬ್ಬನು ಸತ್ತು ಹೋದನು. ಆಗ ಅವನಿಗೆ ತುಂಬ ಸಂಕಟವಾಗಿ ಮರ್ತ್ಯರಿಗೆ ಮೃತ್ಯು ಬರದಂತೆ ತಡೆಯುವ ಅಮೃತವನ್ನು ಮಾಡುವುದಕ್ಕೆ ಕುಳಿತನು. ಇನ್ನೂ ಒಂದು ಔಷಧವನ್ನು ಸೇರಿಸಿದ್ದರೆ ಅದು ಸಿದ್ಧವಾಗುತ್ತಿತ್ತು. ಅದಕ್ಕೆ ಕಾಲ ನಿರೀಕ್ಷಣೆಯಲ್ಲಿದ್ದಾಗ ದೇವೇಂದ್ರನಿಗೆ ಅದು ತಿಳಿಯಿತು. ಅವನು ಅಶ್ವಿನಿ ದೇವತೆಗಳನ್ನು ಕರೆದು, ನೀವು ನಾಗಾರ್ಜುನನ ಹತ್ತಿರಕ್ಕೆ ಹೋಗಿ ನನ್ನ ಮಾತಿನಿಂದ ಹೀಗೆಂದು ಹೇಳಿ, ಮಂತ್ರಿಯಾಗಿದ್ದು ಇದೇನು ನೀನು ಆರಂಭಿಸಿರುವ ಅನೀತಿಯ ಕೆಲಸ? ನೀನೇನು ಬ್ರಹ್ಮನನ್ನು ಗೆಲ್ಲುವುದಕ್ಕೆ ಹೊರಟಿದ್ದೀಯೋ? ಮರಣ ಎಂಬುದು ಮನುಷ್ಯ ಧರ್ಮ. ಅಮೃತವನ್ನು ಸಿದ್ಧ ಮಾಡಿ ಅವರನ್ನು ಅಮರರನ್ನಾಗಿ ಮಾಡಬೇಕೆಂದಿದ್ದೀಯಾ? ಹಾಗಾದರೆ ದೇವತೆಗಳಿಗೂ ಮನುಷ್ಯರಿಗೂ ವಿಶೇಷವೇನಿದ್ದೀತು? ಯಜ್ಞ ಮಾಡುವವರು ಮಾಡಿಸಿಕೊಳ್ಳುವವರು ಎಂಬ ವ್ಯವಸ್ಥೆಯೇ ಇಲ್ಲದೆ ಲೋಕಸ್ಥಿತಿಯು ಅಳಿದು ಹೋದೀತು. ಆದ್ದರಿಂದ ನನ್ನ ಮಾತಿನಂತೆ ಈ ಅಮೃತ ಸಾಧನೆಯನ್ನು ನಿಲ್ಲಿಸಿಬಿಡು. ಇಲ್ಲದಿದ್ದರೆ ದೇವತೆಗಳು ಕೋಪಿಸಿಕೊಂಡು ಖಂಡಿತ ನಿನಗೆ ಶಾಪ ಕೊಡುತ್ತಾರೆ. ನಿನ್ನ ಮಗ ಹೋದನೆಂಬ ದುಃಖದಿಂದ ನೀನು ಈ ಕೆಲಸವನ್ನು ಕೈಗೊಂಡಿದ್ದೀಯೆ. ಅವನು ಸ್ವರ್ಗದಲ್ಲಿ ಸುಖವಾಗಿದ್ದಾನೆ ಎಂದು ಅವರೊಡನೆ ಹೇಳಿ ಕಳುಹಿಸಿದನು. ನಾಗಾರ್ಜುನನು ಈ ಮಾತನ್ನು ಕೇಳಿ ವಿಷಣ್ಣನಾಗಿ, ಇಂದ್ರನ ಮಾತನ್ನು ನಡೆಸದಿದ್ದರೆ ದೇವತೆಗಳೇಕೆ, ಈ ಅಶ್ವಿನಿ ದೇವತೆಗಳೇ ನಮಗೆ ಶಾಪ ಕೊಡಬಹುದು. ಆದ್ದರಿಂದ ಈ ಅಮೃತ ಸಾಧನೆ ಇರಲಿ, ಮಗನೇನೋ ಪೂರ್ವ ಪುಣ್ಯದಿಂದ ಸದ್ಗತಿ ಪಡೆದಿದ್ದಾನೆ ಎಂದು ಅಂದುಕೊಂಡು ಅಶ್ವಿನಿ ದೇವತೆಗಳಿಗೆ ಇಂದ್ರನ ಆಜ್ಞೆಯಂತೆ ಅಮೃತ ಮಾಡುವ ಕೆಲಸವನ್ನು ಅಲ್ಲಿಗೇ ಬಿಟ್ಟಿದ್ದೇನೆ. ಇನ್ನೈದು ದಿನ ನೀವು ಬರದೇ ಇದ್ದಿದ್ದರೆ ಅದು ಸಿದ್ಧವಾಗಿ ಲೋಕವು ಅಜರಾಮರವಾಗಿ ಬಿಡುತ್ತಿತ್ತು ಎಂದು ಹೇಳಿ ಅವರೆದುರಿಗೆ ಭೂಮಿಯಲ್ಲಿ ಹೂಳಿ ಸಿದ್ಧವಾಗುತ್ತಿದ್ದ ಅಮೃತವನ್ನು ಅಷ್ಟಕ್ಕೇ ತೆಗೆದುಬಿಟ್ಟನು. ಅಶ್ವಿನಿ ದೇವತೆಗಳು ದೇವೇಂದ್ರನಿಗೆ ಇದನ್ನು ತಿಳಿಸಿದರು. ಅವನು ಸಂತೋಷಪಟ್ಟನು. ಇತ್ತ ರಾಜನು ತನ್ನ ಮಗನಾದ ಜೀವಹರನಿಗೆ ಯುವರಾಜ್ಯಾಭಿಷೇಕ ಮಾಡಲು ಅವನು ಹೋಗಿ ತಾಯಿಗೆ ನಮಸ್ಕಾರ ಮಾಡಿದನು. ಧನಪರೆ ಎಂಬ ಆ ರಾಣಿಯು, ಮಗು, ಯುವರಾಜ ಪದವಿ ಬಂತೆಂದು ಏಕೆ ಸುಮ್ಮನೆ ಸಂತೋಷಪಡುತ್ತೀಯೇ? ನಿನ್ನಂತೆ ನಿನ್ನ ತಂದೆಯ ಮಕ್ಕಳೆಷ್ಟೋ ಜನ ಯುವರಾಜರಾಗಿ ಹೋದರು, ಯಾರಿಗೂ ರಾಜ್ಯ ಬೇರೆ ಬರಲಿಲ್ಲ.
ನಾಗಾರ್ಜುನನು ಅವನಿಗೆ ಒಂದು ಸಾರಿ ರಸಾಯನವನ್ನು ಕೊಟ್ಟರೆ 100 ವರ್ಷ ಆಯುಸ್ಸು ಹೆಚ್ಚುತ್ತದೆ. ಇದು 8ನೆಯ ಸಾರಿ. ಇನ್ನೂ ಎಷ್ಟು ಸಾರಿ ಹೀಗೇ ನಡೆಯಬೇಕೋ ಎಂದಳು. ಯುವರಾಜನಿಗೆ ತುಂಬ ಕೊರಗು ಉಂಟಾಯಿತು. ಆಗ ರಾಣಿಯು, ನಿನಗೆ ರಾಜ್ಯ ಬೇಕಾದರೆ ಒಂದು ಉಪಾಯ ಮಾಡು. ಈ ನಾಗಾರ್ಜುನ ಮಂತ್ರಿಯು ಪ್ರತಿನಿತ್ಯವೂ ಸ್ನಾನ ಅಗ್ನಿಕಗಳನ್ನು ಮಾಡಿಕೊಂಡು ಊಟದ ಹೊತ್ತಿನಲ್ಲಿ ಯಾರಿಗೇನು ಬೇಕು ಎಂದು ಕೂಗಿಸುತ್ತಾನೆ. ಆಗ ನೀನು ಹೋಗಿ ಅವನ ತಲೆಯನ್ನು ಕೇಳು. ಅವನು ಸತ್ತರೆ ರಾಜನು ಸತ್ತಾನು ಅಥವಾ ತಪೋವನಕ್ಕೆ ಹೋದಾನು. ಆಗ ನಿನಗೆ ರಾಜ್ಯ ಸಿಕ್ಕುತ್ತದೆ. ಇದಕ್ಕೆ ಬೇರೆ ಮಾರ್ಗವೇ ಇಲ್ಲ ಎಂದಳು. ತಂದೆಗಿಂತಲೂ ರಾಜ್ಯವೇ ಹೆಚ್ಚಾಯಿತು. ರಾಜಪುತ್ರನು ಮರುದಿನ ಹಾಗೆಯೇ ನಾಗಾರ್ಜುನನ ಮನೆಗೆ ಹೋಗಿ ಅವನ ತಲೆಯನ್ನು ಕೇಳಿದನು. ಅವನು, ಮಗು, ನನ್ನ ತಲೆಯನ್ನು ತೆಗೆದುಕೊಂಡು ಏನು ಮಾಡುತ್ತೀಯೇ? ಅದರಲ್ಲಿರುವುದು ಮೂಳೆ, ಮಾಂಸ, ಕೂದಲು ಇಷ್ಟೇ ತಾನೆ. ಅದರಿಂದ ನಿನಗೇನು ಉಪಯೋಗ? ಇಷ್ಟರ ಮೇಲೆ ನಿನಗೆ ಅದರಿಂದ ಪ್ರಯೋಜನವಿರುವುದಾದರೆ ಅದನ್ನು ಕತ್ತರಿಸಿ ತೆಗೆದುಕೋ ಎಂದು ಹೇಳಿದನು.
ಆದರೆ ರಾಜಪುತ್ರನು ಎಷ್ಟು ಕಡಿದರೂ ಕತ್ತು ಕತ್ತರಿಸಲೇ ಒಲ್ಲದು. ಎಷ್ಟೋ ಕತ್ತಿಗಳು ಹೊಡೆದು ಹೊಡೆದು ಮುರಿದು ಹೋದವು. ರಸಾಯನ ಸೇವನೆಯಿಂದ ಅವನ ದೇಹ ಅಷ್ಟು ಗಟ್ಟಿಯಾಗಿತ್ತು. ಅಷ್ಟು ಹೊತ್ತಿಗೆ ಇದು ರಾಜನ ಕಿವಿಗೆ ಬಿತ್ತು. ಅವನು ಬಂದು ಅಡ್ಡಿಪಡಿಸಿದನು. ನಾಗಾರ್ಜುನನು, ಮಹಾರಾಜ, ನಾನು ಇದುವರೆಗೆ 99 ಜನ್ಮಗಳಲ್ಲಿ ಹೀಗೆಯೇ ತಲೆ ಕೊಟ್ಟಿದ್ದೇನೆ. ಇದು 100ನೆಯದು. ಆದ್ದರಿಂದ ಅಡ್ಡಿಪಡಿಸದಿರು. ಅರ್ಥಿಯು ತನ್ನ ಇಷ್ಟವನ್ನು ಪಡೆಯದೇ ಹೋಗುವುದು ಬೇಡ ಎಂದು ಅವನನ್ನು ಆಲಂಗಿಸಿಕೊಂಡು ತನ್ನ ಕೋಶದಿಂದ ಒಂದು ಚೂರ್ಣವನ್ನು ತಂದು ಅದನ್ನು ಕತ್ತಿಯ ಬಾಯಿಗೆ ಸವರಿ, ಈಗ ಹೊಡಿ ಎಂದನು.
ರಾಜಪುತ್ರನು ಹೊಡೆದನು. ಕಮಲ ಪುಷ್ಪವನ್ನು ದಂಟಿನಿಂದ ಕತ್ತರಿಸಿದಂತೆ ತಲೆಯು ಕಡಿದು ಬಿತ್ತು. ರಾಜನು ಪ್ರಾಣತ್ಯಾಗಕ್ಕೆ ಸಿದ್ಧನಾಗಲು, ಮಹಾರಾಜ, ಅಕಾರ್ಯ ಮಾಡಬೇಡ. ನಿನ್ನ ಸ್ನೇಹಿತನಿಗಾಗಿ ವ್ಯಥೆ ಪಡಬೇಕಾದ್ದೂ ಇಲ್ಲ. ಅವನು ಬುದ್ಧಗತಿಯನ್ನು ಪಡೆದಿದ್ದಾನೆ ಎಂದು ಅಶರೀರವಾಣಿಯಾಯಿತು. ಅದನ್ನು ಕೇಳಿ ಚಿರಾಯು ರಾಜನು ಸುಮ್ಮನಾದನು. ರಾಜ್ಯ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸಿನಿಂದ ಕಾಲಕ್ರಮದಲ್ಲಿ ಪರಮಗತಿಯನ್ನು ಪಡೆದನು. ಆದರೆ ಜೀವಹರನು ಬಹುಕಾಲ ರಾಜ್ಯಭಾರ ಮಾಡಲಿಲ್ಲ. ನಾಗಾರ್ಜುನನ ಮಕ್ಕಳು ತಂದೆಯು ಹೋದ ದುಃಖದಿಂದ ಅವನನ್ನು ಕೊಂದರು. ಆ ದುಃಖದಿಂದ ಅವನ ತಾಯಿ ಎದೆಯೊಡೆದು ಸತ್ತಳು. ಅನ್ಯಾಯದ ದಾರಿಯಲ್ಲಿ ಹೋದರೆ ಒಳ್ಳೆಯದಾಗುತ್ತದೆಯೇ? ಇನ್ನೊಬ್ಬ ರಾಣಿಯ ಮಗನಾದ ಶತಾಯು ಎಂಬವನನ್ನು ಮಂತ್ರಿಗಳು ಸಿಂಹಾಸನದ ಮೇಲೆ ಕೂರಿಸಿದರು. ಹೀಗೆ ಮರ್ತ್ಯನಗರಿಗೆ ಬರುವ ಮೃತ್ಯುವನ್ನು ಹೋಗಲಾಡಿಸಬೇಕೆಂದು ನಾಗಾರ್ಜುನನು ಪ್ರಯತ್ನ ಮಾಡಲು ದೇವತೆಗಳು ಅದನ್ನು ಸೈರಿಸಲಿಲ್ಲ. ಅವನೇ ಮೃತ್ಯುವಶನಾದನು. ಆದ್ದರಿಂದ ದುಃಖ ಬಹುಳ ಆದ ಈ ಜೀವಲೋಕ ಅನಿತ್ಯವಾದದ್ದೇ. ಯಾರು ಏನು ಮಾಡಿದರೂ ಬ್ರಹ್ಮ ಸಂಕಲ್ಪಕ್ಕೆ ವಿರುದ್ಧವಾಗಿ ಹೋಗುವುದಕ್ಕಾಗುವುದಿಲ್ಲ. ಈ ಕಥೆಯನ್ನು ಕೇಳಿ ನರವಾಹನದತ್ತನು ಅಂದಿನ ಕಾರ್ಯಗಳನ್ನು ನೋಡಿಕೊಳ್ಳುವುದಕ್ಕಾಗಿ ಎದ್ದನು.